Hi friends, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದ್ಬಿಟ್ಟು ಸಾಟರ್ಡೆ ಲಾಗ್ ಆಗಿರುತ್ತೆ. ನಾವು ಬಂದ್ಬಿಟ್ಟು ರೆಸಾರ್ಟ್ಗೆ ಹೋಗ್ತಾ ಇದ್ದೀರಿ. ಆ ರೆಸಾರ್ಟ್ಗೆ ಹೋಗಿರೋ ವೀಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಫುಡ್ ಯಾವ ಥರ ಇತ್ತು, ಮತ್ತು ರೂಮ್ಸ್ ಎಲ್ಲ ಯಾವ ಥರ ಇದೆ, ಮತ್ತು ಏನೇನು ಗೇಮ್ಸ್ ಇದೆ, ಅಡ್ವೆಂಚರ್ ಗೇಮ್ಸ್ ಎಲ್ಲ ಏನೇನಿದೆ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಸಾಟರ್ಡೆ ಲಾಗ್ ಆಗಿರುತ್ತೆ ಇದು. ಬೆಳಿಗ್ಗೆನೇ ನಾವು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು 6:30ಗೆಲ್ಲ ಹೊರಟ್ಬಿಟ್ರಿ. ಇದು ಬಂದ್ಬಿಟ್ಟು ಕನಕಪುರ ರೋಡಲ್ಲಿ ಇರೋದು, ಬ್ಯಾಂಗ್ಳೂರಲ್ಲೇ. MayansResort ಹೆಸರು ಬಂದ್ಬಿಟ್ಟು MayansResort ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಆಫೀಸ್ Staffs ಫ್ಯಾಮ್ಲಿಗೋಸ್ಕರ ನಮ್ಮ ಹಸ್ಬೆಂಡ್ ಅವರು MD ಇದ್ದಾರಲ್ವ, ಅವ್ರು ಬುಕ್ ಮಾಡಿರೋದು. ಅವ್ರು ಯಾವಾಗೂ ಅಷ್ಟೇ ಏನಾದ್ರು ಸೆಲೆಬ್ರೇಷನ್ ಮಾಡಬೇಕಂದ್ರೆ ಇಲ್ಲ ವರ್ಷಕ್ಕೊಂದ್ಸರಿ ಈ ಥರ ಟ್ರಿಪ್ ಎಲ್ಲ ಬುಕ್ ಮಾಡ್ತಾ ಇರ್ತಾರೆ. ಲಾಸ್ಟ್ ಇಯರ್ ಕೂಡ ನಾವು ಗೋವಾಗೆ ಹೋಗಿದ್ವಿ, ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇನ್ನು ಈ ವರ್ಷ ಬಂದ್ಬಿಟ್ಟು ಕಂಪನಿ ಸ್ಟಾರ್ಟ್ ಮಾಡಿ 20 ಇಯರ್ಸ್ ಸೆಲೆಬ್ರೇಷನ್ಗೋಸ್ಕರ ಈ ರೆಸಾರ್ಟ್ನ ಕೂಡ ಬುಕ್ ಮಾಡಿದರು. ಬಸ್ ಕೂಡ ಅವರೇ ಬುಕ್ ಮಾಡಿದರು. ನಮ್ಮದಂತೂ 1 ರೂಪಾಯಿ ಖರ್ಚಿಲ್ಲ, ಎಲ್ಲರಿಗೂ ಸ್ಟಾಫ್ಸ್ಗಾಗಿರಲಿ Staffs ಫ್ಯಾಮ್ಲಿಗಾಗಿರಲಿ 1 ರೂಪಾಯಿ ಖರ್ಚಿಲ್ಲ. ಇನ್ನು ಈ ರೆಸಾರ್ಟ್ ಏನಕ್ಕೆ ಬುಕ್ ಮಾಡಿದ್ದಂದರೆ, ಒಂದು ಸ್ಟಾಫ್ಸ್ಗೆಲ್ಲ ಸ್ಟ್ರೆಸ್ ರಿಲೀಫ್ ಆಗಲಿ ಅಂತ ಹೇಳ್ಬಿಟ್ಟು, ಎರಡು ಬಂದ್ಬಿಟ್ಟು ಅವ್ರ ಸ್ಟಾಫಲ್ಲಿ ಬಂದ್ಬಿಟ್ಟು ಒಬ್ಬರು ಬಂದ್ಬಿಟ್ಟು 20 ವರ್ಷ ಆಗಿತ್ತಲ್ವ ಕಂಪನಿ ಓಪನ್ ಮಾಡಿ, ಅದರಲ್ಲಿ ಒಬ್ಬರು 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಒಬ್ಬರು ಅಣ್ಣ. ಅವ್ರಿಗೆ ಬಂದ್ಬಿಟ್ಟು ಸೈಟ್ ಕೂಡ ಕೊಟ್ಟಿದ್ರು ಸಾರ್ ಬಂದ್ಬಿಟ್ಟು. ಅಲ್ಲಿ ಸರ್ಪ್ರೈಸಾಗಿ ಅವ್ರಿಗೆ 20 ಲಕ್ಷದ ಸೈಟ್ ಕೂಡ ಬರೆದು ಕೊಟ್ಟಿದ್ದಾರೆ. ತುಂಬಾ ಒಳ್ಳೆಯವರು ಅಂತಲೇ ಹೇಳ್ಬೋದು ಇವ್ರು ಸಾರು. ಇನ್ನು ಅವ್ರಿಗೆ ಸೈಟ್ ಕೊಟ್ಟಿದ್ದಕ್ಕೆ, ಅವ್ರು ಕಷ್ಟ ಬಿದ್ದಿದ್ದಕ್ಕೆ ಇಷ್ಟು ವರ್ಷ ಒಂದು ಪ್ರತಿಫಲ ಸಿಕ್ತು ಅಂದ್ಬಿಟ್ಟು ಅವ್ರಿಗೆ ತುಂಬಾ ಖುಷಿ ಆಯಿತು. ಮತ್ತು ಅವ್ರ ಸ್ಟಾಫ್ಸ್ಗೆಲ್ಲ ಕೂಡ ತುಂಬಾ ಖುಷಿ ಆಯಿತು. ಆವಾಗ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಎಲ್ಲರಿಗೂ ಕೆಲಸ ಮಾಡೋದಕ್ಕೆ. ನಾವು ಇಲ್ಲಿ ಕೆಲಸ ಮಾಡಿದ್ರೆ ನಮಗೇನಾದ್ರು ಸಿಗುತ್ತಲ್ವ ಅನ್ನೋ ಆಸೆ ಬಂದು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಸಾರ್ ಯಾವಾಗ್ಲೂ ಈ ಥರ ಪ್ಲ್ಯಾನ್ ಮಾಡ್ತಾರೆ. ಟ್ರಿಪ್ ಆಗಿರಲಿ, ಈ ಥರ ಒಳ್ಳೆ ಕೆಲಸಗಳು ತುಂಬಾ ಮಾಡ್ತಾರೆ. ಆ ಥರ ಮಾಡೋರು ಅಪರೂಪ, ಯಾರೋ ಒಬ್ಬೊಬ್ಬರೇ ಮಾಡ್ತಾರೆ. ಇನ್ನು ನಾವು ಹೋಗೋಷ್ಟರಲ್ಲಿ 9 ಗಂಟೆ ಆಗಿತ್ತು ಅಲ್ಲಿಗೆ. ಇದು ಬಂದ್ಬಿಟ್ಟು ಎಂಟ್ರೆನ್ಸು. ನಾವು ಹೋಗಿದ ತಕ್ಷಣ ಅಲ್ಲಿ ವೀಡಿಯೋಸು, ಫೋಟೋಸ್ ಆಗಿರಲಿ ಎಲ್ಲ ಇಟ್ಕೊಂಡು ಇವಾಗ ಒಳಗಡೆ ತೋರಿಸ್ತಾ ಇದ್ದೀನಿ ನಿಮಗೆ. ಹೋಗಿದ ತಕ್ಷಣ ಲೆಫ್ಟ್ ಸೈಡ್ ಬಂದ್ಬಿಟ್ಟು ಒಂದು ಡ್ರಿಂಕಿಂಗ್ ವಾಟ್ರು ಮತ್ತು welcome drink ಎಲ್ಲ ಇಟ್ಬಿಟ್ಟಿರ್ತಾರೆ, ಲೆಮನ್ ಜ್ಯೂಸು. ಹೋಗಿದ ತಕ್ಷಣ ಅದೆಲ್ಲ ಕುಡ್ಕೊಂಡು ಅಲ್ಲಿ ರಿಸೆಪ್ಷನಲ್ಲಿ ಎಂಟ್ರಿ ಮಾಡಬೇಕು ಹೆಸ್ರನ್ನೆಲ್ಲ. ನಾವು ಎಷ್ಟು ಜನ ಬಂದಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಎಂಟ್ರಿ ಮಾಡಿಬಿಟ್ಟು ಟ್ಯಾಗ್ ಕೂಡ ಕೊಡ್ತಾರೆ ನಮ್ಮ ಕೈಗೆ. ಏನಕ್ಕಂದರೆ ಬ್ರೇಕ್ಫಾಸ್ಟು ಲಂಚ್ಗೋಸ್ಕರ ಟ್ಯಾಗ್ನೆಲ್ಲ ಕೊಡ್ತಾರೆ. ಅದು ಇಟ್ಕೊಂಡ್ರೇ ನಮಗೆ ಅದು ಟಿಕ್ ಮಾರ್ಕ್ ಆಗಿಬಿಟ್ಟು ನಮಗೆ ಬ್ರೇಕ್ಫಾಸ್ಟ್ ಆಗಿರಲಿ ಲಂಚ್ ಆಗಿರಲಿ ಕೊಡ್ತಾರೆ. ಇನ್ನು ಎಷ್ಟು ಜನ ಬಂದಿದ್ರಿ ಅದೆಲ್ಲ ಕೌಂಟ್ ಮಾಡಿಕೊಂಡು ಟ್ಯಾಗ್ಸ್ ಎಲ್ಲ ಹಾಕ್ಕೊಂಡು ಇವಾಗ ಇಲ್ಲಿ ಈ ಕಡೆ ಇದೆ ನೋಡಿ, ರೂಮ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಆದರೆ ನಮಗೆ ಬಂದ್ಬಿಟ್ಟು ರೂಮ್ಸ್ ಎಲ್ಲ ಬುಕ್ ಮಾಡಿರಲಿಲ್ಲ. ನಾವು ಒಂದು ದಿವಸ ಏನು ಸ್ಟೇ ಮಾಡಿಲ್ವಲ್ಲ, 9 o'clock 6 o'clockವರೆಗೂ ಅಷ್ಟೇ. ಪರ್ ಹೆಡ್ ಬಂದ್ಬಿಟ್ಟು 1400 ರುಪೀಸ್ ಏನೋ. ನಾವು ಬಂದ್ಬಿಟ್ಟು 40 ಜನ ಹೋಗಿದ್ರಿ. ಇನ್ನು ಅಲ್ಲೇ ಸ್ಟೇ ಮಾಡಬೇಕಂದ್ರೆ ಈ ರೂಮಲ್ಲಿ ಬಂದ್ಬಿಟ್ಟು 2500 ಆಗುತ್ತಂತೆ ಒಬ್ರಿಗೆ. ಇನ್ನು ನಾವೆಲ್ಲ ಏನು ರೂಮೆಲ್ಲ ಬುಕ್ ಮಾಡಿರಲಿಲ್ವಲ್ಲ, ನಾವು ಹೋಗಿ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀರಿ. ಇಲ್ಲಿ ರೂಮ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಇಡ್ಲಿ, ವಡೆ, ಸಾಂಬಾರು, ಟೊಮಟೊ ಬಾತ್, ರೈಸ್ ಬಾತ್ ಮಾಡಿದರು. ಕೇಸರಿ ಬಾತು, ಚಟ್ನಿ, ಸಾಂಬಾರು, ಎಗ್ಗು, ಮತ್ತು ಸಲಾಡ್ಗೋಸ್ಕರ ವಾಟರ್ ಮೆಲನ್ನು ಮತ್ತು ಬ್ರೆಡ್ಡು, ಜಾಮ್ ಎಲ್ಲ ಇಟ್ಟಿದ್ರು, ಬಟ್ರೆಲ್ಲ. ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಲಂಚ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ನಾವು ಈ ಥರ ವ್ಯೂವಲ್ಲಿ ತಿನ್ನೋದು ತುಂಬಾ ಅಪರೂಪ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಈ ಥರ ಬಿಸಿಲಲ್ಲಿ ಹೊರ್ಗಡೆ ಕುತ್ಕೊಂಡು ಪೀಸ್ಫುಲ್ಲಾಗಿ ಗ್ರೀನ್ ಕಲರ್ ವೀವ್ಸು, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಬೆಟ್ಟದ ಪಕ್ಕದಲ್ಲೇ ಈ ಥರ ಕುತ್ಕೊಂಡು ತಿನ್ನೋದು ಎಷ್ಟು ಚೆನ್ನಾಗಿರುತ್ತಲ್ವ. ಯಾರಿಗೆಲ್ಲ ಇಷ್ಟ ಕಮೆಂಟಲ್ಲಿ ತಿಳಿಸಿ. ಇನ್ನು ನೋಡಿ, ಬೆಟ್ಟದ ಪಕ್ಕದಲ್ಲೇ ನಾವು ಕುತ್ಕೊಂಡು ಬಿಸಿಲಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಕೂಡ ಮುಗಿಸ್ಕೊಂಡ್ರಿ. ಬ್ರೇಕ್ಫಾಸ್ಟ್ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿನ್ಬೋದು, ನೀವು ಎಷ್ಟು ಸರಿ ಆದರೂ ಹಾಕ್ಕೊಂಡು ತಿನ್ಬೋದು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಾವು ಅಲ್ಲಿ ವೀವ್ಸ್ ಎಲ್ಲ ಚೆನ್ನಾಗಿತ್ತಲ್ವ, ಫೋಟೋಸ್ ಇಟ್ಕೊಂಡು ವೀಡಿಯೋಸ್ ಇಟ್ಕೊಂಡು, ಮತ್ತು ಇಲ್ಲಿ ಬಾಣ ಎಲ್ಲ ಬಿಡೋದು ಅದೆಲ್ಲ ಬಿಡ್ತಾ ಇದ್ದೀನಿ. ನಮ್ಮ ಹಸ್ಬೆಂಡು ನಾನು, ನನಗಂತೂ ಆಗ್ತಾನೇ ಇಲ್ಲ, ಅದು ತುಂಬಾ ಎಳಿಬೇಕು, ಎಳೆದು ಬಿಡಬೇಕು. ನಮ್ಮ ಹಸ್ಬೆಂಡ್ ಕರೆಕ್ಟಾಗಿ ಬಿಟ್ಟರು ಗುರಿನ, ನನಗೆ ಎಲ್ಲೆಲ್ಲೋ ಹೋಗ್ತಾಯಿದ್ದ ಬಾಣ ತುಂಬ ದೂರದಲ್ಲಿ ಬಿಡ್ತಾಯಿದ್ದೀನಿ, ಆ ಥರ ಆಯಿತು. ಎಲ್ಲ ಗೇಮ್ಸು ಆಡ್ಕೊಂಡು ಬಂದ್ರಿ, ಒಂದೊಂದು ಗೇಮ್ಸೇ ಆಡ್ತಾ ಇದ್ದೀರಿ.
ಇನ್ನು ಈ ಥರ ರೆಸಾರ್ಟ್ ಎಲ್ಲ ಬುಕ್ ಮಾಡಿಕೊಂಡ್ರೆ ಫ್ಯಾಮ್ಲಿ ಜೊತೆ ಫ್ರೆಂಡ್ಸ್ ಜೊತೆ ಹೋದರೆ ತುಂಬಾ ಎಂಜಾಯ್ ಮಾಡ್ಬೋದು. ಇನ್ನು ಇವ್ರ ಸ್ಟಾಫ್ಸಲ್ಲಿ ಒಂದು 4 ಜನ ಲೇಡೀಸ್ ಇದ್ದಾರೆ, ಅವರು ಪರಿಚಯ ಆಗಿದ್ದಾರೆ. ಅವರು ಇರೋದಕ್ಕೆ ನನಗೆ ಸ್ವಲ್ಪ ಟೈಮ್ ಪಾಸ್ ಆಯಿತು. ಇನ್ನು ಅವ್ರ ಜೊತೆನೇ ಇದ್ದೆ, ಅವ್ರ ಜೊತೆಲ್ಲ ಗೇಮ್ಸ್ ಎಲ್ಲ ಕೂಡ ಆಡ್ತಾಯಿದ್ದೆ. ಶಟಲ್ ಕಾಕ್ ಆಗಿರಲಿ, ವಾಟ್ರಲ್ಲಿ ಆಡೋದಾಗಿರಲಿ, ಡ್ಯಾನ್ಸ್ ಆಗಿರಲಿ, ಇದೆಲ್ಲ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಆಯ್ತು ಅಂತಲೇ ಹೇಳ್ಬೋದು. ಮತ್ತು ಇದೊಂಥರ ಗೇಮು. ಇದು ಯಾವ ಥರ ಅಂದರೆ ಅಲ್ಲಿ ಸ್ವಿಚ್ ಆನ್ ಮಾಡಿ ಬಿಟ್ಬಿಡ್ತಾರೆ, ಈ ಥರ ಮ್ಯಾಗ್ನೆಟ್ ಥರ ಅಂಟ್ಕೊಂಡಿರುತ್ತೆ, ಅದನ್ನು ಹಿಡಿಬೇಕು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಒಂದು ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಇನ್ನು ನಮ್ಮ ಹಸ್ಬೆಂಡ್ ಒಂದಾರು ಹಿಡಿದ್ರು, ನಾನು ಆಡಬೇಕಾದ್ರೆ ಒಂದು ಹಿಡ್ದಿಲ್ಲ ನಾನು, ಎಲ್ಲರೂ ನಗಿತಾ ಇದ್ದರು. ಇವಾಗ ನಾನು ಆಡಬೇಕಾದ್ರೆ ನೋಡಿ ಅವ್ರು ಯಾರೋ ಹಿಂದ್ಗಡೆ ಫಾರಿನರ್ಸ್ ಇದ್ದರು, ನಾನು ಒಂದು ಹಿಡ್ದಿಲ್ಲ ಅಂತೇಳ್ಬಿಟ್ಟು ಎಲ್ಲರೂ ನಗಿತಾ ಇದ್ದರು. ನನಗೆ ನಗು ಬಂದ್ಬಿಡ್ತಾಯಿತ್ತು, ಒಂದು ಹಿಡಿಯೋಕ್ಕಾಗಿಲ್ಲ ಅಂತೇಳ್ಬಿಟ್ಟು. ನೀವೇ ನೋಡ್ತಾ ಇರ್ಬೋದು, ಅವರಂತೂ ತುಂಬ ನಗಿತಾ ಇದ್ದಾರೆ ಹಿಂದ್ಗಡೆ ಇರೋರು. ನನಗೊಂದು ಹಿಡಿಯೋಕ್ಕಾಗಿಲ್ವ, ಒಂದು ಬಂದುಬಿಟ್ಟು ನಾನೇ ಎಳೆದ್ಬಿಟ್ಟೆ ಕೈಯಲ್ಲೇ, ಅದಕ್ಕೆ ಎಲ್ಲರೂ ನಗಿತಾ ಇದ್ದರು. ಮತ್ತು ಇದೊಂದು ಗೇಮು, ಇದು ಬಂದ್ಬಿಟ್ಟು ಟಚ್ ಆಗಬಾರ್ದು, ಅದು ಸ್ವಲ್ಪ ಟಚ್ ಆಗಿಬಿಟ್ರೆ ಬಜರ್ ಹೊಡ್ಕೊತಾ ಇರುತ್ತೆ ಸೌಂಟು. ಇದು ಬಂದ್ಬಿಟ್ಟು ಈ ಥರ ಟಚ್ ಆಗದಿರ ಅಟ್ಲೀಸ್ಟ್ ನಾನಾದರೂ ಒಂದು ರೌಂಡ್ ಈ ಥರ ರೌಂಡನ್ನ ಟಚ್ ಆಗದಿರ ಕೆಳಗಡೆವರೆಗೂ ಬಂದಿದ್ದೆ. ಇನ್ನು ನಮ್ಮ ಹಸ್ಬೆಂಡ್ ಅಲ್ಲಿ ಅದು ಕೂಡ ಆಡಿರಲಿಲ್ಲ, ಅವ್ರಿಗೆ ಟಚ್ ಆಗ್ತಾನೆ ಇತ್ತು. ತುಂಬ ಜನಕ್ಕೆ ಆಡೋಕ್ಕೆ ಆಗಿಲ್ಲ. ನಾನು ಒಂದು ಸ್ವಲ್ಪ ಆದರೂ ಮೂವ್ ಆದೆ. ಇನ್ನು ಈ ಗೇಮ್ಸ್ ಎಲ್ಲ ಆಡಿಬಿಟ್ಟು ನಮ್ಮ ಹಸ್ಬೆಂಡು ಈ ಥರ ಥ್ರೋಬಾಲ್ ಬ್ಯಾಟಲ್ಲಿ ಅವ್ರಿಗೇನೇನು ಗೇಮ್ಸ್ ಇಷ್ಟನೋ ಅದೆಲ್ಲ ಅವರು ಆಡ್ತಾಯಿದ್ರು. ನನಗೇನೇನು ಥರ ಗೇಮ್ಸ್ ಬರುತ್ತೆ ಅದೆಲ್ಲ ನಾನು ಆಡ್ತಾಯಿದ್ದೆ. ಇನ್ನು ಈ ಕಡೆ ನೋಡ್ತಾ ಇರ್ಬೋದು ನೀವು, ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಾಯಿದ್ರಲ್ಲ, ಅದ್ರ ಕೆಳಗಡೆ ಈ ಥರ ಟೆಂಟ್ಗಳೆಲ್ಲ ಅವಾಗೆ ಹಾಕ್ತಾಯಿದ್ರು. ಇಲ್ಲಿ ಯಾವ ಥರ ಅಂದರೆ ಸ್ಟೇ ಮಾಡೋಕ್ಕೆ ಬರ್ತಾರಲ್ವ ಅವರೆಲ್ಲ ಟೆಂಟ್ ಕೂಡ ಇಲ್ಲಿ ಪೇ ಮಾಡಿಬಿಟ್ಟು ಅದರೊಳಗಡೆ ಸ್ಪೆಂಡ್ ಮಾಡ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಇದ್ರ ಪಕ್ಕದಲ್ಲಿ ಬೆಟ್ಟ ಇದೆ ನೋಡಿ, ಅದ್ರ ಮೇಲೆ ಟ್ರಕ್ಕಿಂಗ್ ಎಲ್ಲ ಕರ್ಕೊಂಡೋಗ್ತಾರಂತೆ. ಬೆಳಗ್ಗೆ ಟೈಮಲ್ಲಿ ಹೋದರೆ ಒಂದು ನೈಟ್ ಸ್ಟೇ ಮಾಡಿದ್ರೆ ಅಲ್ಲಿ ಬೆಳಗ್ಗೆ ಅದ್ರ ಮೇಲೆ ಹೋಗಿ ಸನ್ರೈಸ್ ಎಲ್ಲ ಕೂಡ ತೋರಿಸ್ತಾರಂತೆ. ಇನ್ನು ಇದು ಬಂದ್ಬಿಟ್ಟು ಮಯಾನ ಅಂತೇಳ್ಬಿಟ್ಟು ಉಯ್ಯಾಲೆ ಕೂಡ ಇತ್ತು. ಇದರಲ್ಲಂತೂ ಫೋಟೋಶೂಟ್ ಮಾಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ಕೂಡ ಇದ್ರ ಮೇಲೆ ಕುತ್ಕೊಂಡು ಫೋಟೋಶೂಟು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ರಿ. ಎಲ್ಲರೂ ನಾವು ಈ ಥರ ಹೊರಗಡೆ ಹೋದಾಗ ಅರ್ಧ ಟೈಮ್ ಸ್ಪೆಂಡ್ ಮಾಡೋದೇ ಫೋಟೋಶೂಟು ವೀಡಿಯೋಸ್ ಮಾಡೋದಕ್ಕೆ. ನಮಗಂತೂ ತುಂಬಾ ಚೆನ್ನಾಗಿ ಬಂತು ಫೋಟೋಸು, ಆ ಗ್ರೀನ್ ನೇಚರು ಎಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಗೋಯ್ತು ಫೋಟೋಸ್ ಎಲ್ಲ ಅಷ್ಟು ಚೆನ್ನಾಗಿ ಬಂದಿತ್ತು. ಇನ್ನು ನಾವು ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮತ್ತು ಗೇಮ್ಸ್ ಎಲ್ಲ ಕಂಟಿನ್ಯೂ ಮಾಡ್ತಾಯಿದ್ರಿ. ಯಾವ್ಯಾವ ಗೇಮ್ಸ್ ಎಲ್ಲ ಪೆಂಡಿಂಗ್ ಇತ್ತು, ಇವಾಗ ತುಂಬ ಜನ ಬಂದಿರ್ತಾರಲ್ವ, ಎಲ್ಲ ಆಡ್ತಾ ಇರ್ತಾರೆ. ಒಂದೇ ಸರಿ ನಮಗೆ ಗೇಮ್ಸ್ ಎಲ್ಲ ಆಡೋಕ್ಕಾಗಲ್ಲ. ಆಮೇಲೆ ಇದೊಂಥರ ಗೇಮು ಥ್ರೋಬಾಲು.
ಫುಟ್ಬಾಲ್ ಹೆಂಗೆ ಆ ಥರ ಕೈಯಲ್ಲೇ ಥ್ರೋ ಮಾಡೋದು ಬಾಲು. ಇನ್ನು ಅದೆಲ್ಲ ಕೂಡ ಆಡಿಕೊಂಡು ಇವಾಗ ಬಂದ್ಬಿಟ್ಟು ಸೈಕಲ್ ರೈಡಿಂಗ್ಗೆ ಹೋಗ್ತಾ ಇದ್ದೀನಿ. ಇದಂತೂ ನಾನು ಫಸ್ಟ್ ಟೈಮ್ ಆಡ್ತಾ ಇರೋದು ಲೈಫಲ್ಲೇ. ಅಂದರೆ ಅಷ್ಟೊಂದು ಹೈಟ್ ಏನಿಲ್ಲ, ಆದರೆ ನಮಗೆ ಹೋಗ್ಬೇಕಾದ್ರೆ ಭಯ ಆಗುತ್ತಲ್ವ. ಇನ್ನು ಇದು ಈ ಗೇಮ್ ಕೂಡ ಆಡ್ತಾಯಿದ್ದೆ. ಬಂದ್ಬಿಟ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇವಾಗ ಅವರು ಹೆಲ್ಮೆಟ್ಟು ಸೇಫ್ಟಿಗೆಲ್ಲ ಕೊಟ್ಟಿರ್ತಾರೆ. ಆ ಸೈಕಲ್ ಮೇಲೆ ಕುತ್ಕೊಂಡು ನಾವೇ ಥ್ರೋ ಮಾಡ್ಕೊಂಡು ಹೋಗಬೇಕು, ಈಸಿಯಾಗಿ ಹೋಗ್ಬಿಡ್ಬೋದು. ಆದರೆ ಕೆಳಗಡೆ ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ. ಆದರೆ ಭಯ ಬಿದ್ಕೊಂಡ್ರೆ ನಾವು ಏನೂ ಆಡೋಕ್ಕಾಗಲ್ಲ, ಎಂಜಾಯ್ ಮಾಡೋಕ್ಕಾಗಲ್ಲ ಅಂತೇಳಿ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಪಾಟಿಗೆ ನಾನು ಕೆಳಗಡೆನೇ ನೋಡೋಕ್ಕೋಗಿಲ್ಲ, ಸ್ಟ್ರೈಟಾಗಿ ನೋಡಿಕೊಂಡು ತುಳ್ಕೊಂಡು ಹೋಗ್ತಾ ಇದ್ದೀನಿ. ನಾನಿವಾಗ ಏನಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಅಂದರೆ, ಫಸ್ಟೆಲ್ಲ ತುಂಬಾ ಭಯ ಬೀಳ್ತಾಯಿದ್ದೆ. ಈ ಥರ ಗೇಮ್ಸ್ ಆಗಿರಲಿ, ತುಂಬ ಹೈಟ್ ಆಗಿರಲಿ, ನೀರಾಗಿರಲಿ, ಈ ಥರ ತುಂಬಾ ಭಯ ಬೀಳ್ತಾಯಿದ್ದೆ. ಏನಕ್ಕೆ ಭಯ ಬೀಳಬೇಕು? ತುಂಬ ಜನ ಎಂಜಾಯ್ ಮಾಡೋರು ನೋಡಿಬಿಟ್ಟು ಅಯ್ಯೋ ನಮಗೆ ಭಯ ಆಗುತ್ತೆ, ಹೋಗೋದು ಬೇಡ, ಆ ಥರ ಎಲ್ಲ ತಿಳ್ಕೊತಾ ಇದ್ದೆ. ಆದರೆ ಇವಾಗೆಲ್ಲ ಆ ಥರ ಎಲ್ಲ ಎಂಜಾಯ್ ಮಾಡಿಬಿಡ್ಬೇಕು. ಯಾವಾಗ ಏನು ಅವಕಾಶ ಸಿಗುತ್ತೆ, ಯಾವ ಗೇಮ್ಸ್ ಆಗಿರಲಿ ಅದನ್ನು ಯೂಸ್ ಮಾಡ್ಕೊಬೇಕು. ನಾವು ಭಯ ಬಿದ್ದರೆ ಯಾವಾಗೂ ಭಯ ಬಿದ್ಕೊಂಡೇ ಇರಬೇಕು, ಧೈರ್ಯ ತಗೊಬೇಕು ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಆ ಥರ ಭಯ ಬೀಳೋದಿಲ್ಲ, ಧೈರ್ಯವಾಗಿ ಆಡ್ತಾ ಇರ್ತೀನಿ. ಎಲ್ಲ ಥರ ಗೇಮ್ಸು ಆಡ್ಬಿಡ್ಬೇಕು. ವಯಸ್ಸಾದ ಮೇಲೆ ನಾವು ಇದನ್ನೆಲ್ಲ ಆಡೋದಕ್ಕಾಗಲ್ಲ. ಮತ್ತು ತುಂಬ ದಪ್ಪ ಆಗಿಬಿಟ್ರೇ ಈ ಗೇಮ್ಸ್ ಎಲ್ಲ ಆಡೋಕ್ಕಾಗಲ್ಲ. ಇವಾಗ 70 kg ಒಳಗಡೆ ಇರೋರು ಮಾತ್ರ ಈ ಗೇಮ್ಸ್ ಅಂತೆ, 70 ಮೇಲೆ ಇರೋರಿಗೆ ಆಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ ನಾವು ಮಿಸ್ ಮಾಡ್ಕೊತೀರಿ. ಒಂದು ಏಜ್ ಆದಮೇಲೆ ಅಯ್ಯೋ ಇದೆಲ್ಲ ಆಡಿಲ್ವಲ್ಲ ನಾವು ಅಂತೇಳ್ಬಿಟ್ಟು ತುಂಬಾ ಮಿಸ್ ಮಾಡ್ಕೊತೀರಿ. ಅದಕ್ಕೆ ನಾನು ಇವಾಗೆಲ್ಲ ಎಲ್ಲ ಥರ ಎಲ್ಲರೂ ಹೋಗಲಿ, ಟ್ರಿಪ್ ಆಗಿರಲಿ, ಹೊರಗಡೆ ಹೋಗಿರಲಿ, ಈ ಥರ ಗೇಮ್ಸ್ ಆಗಿರಲಿ, ಎಲ್ಲದರಲ್ಲೂ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಇಷ್ಟ ಬೀಳ್ತೀನಿ. ಇನ್ನು ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ರೈಡಿಂಗು. ಇನ್ನು ಇದು ನಾನು ನಮ್ಮ ಹಸ್ಬೆಂಡು ಇಬ್ಬರು ಕೂಡ ಆಡ್ಕೊಂಡ್ರಿ. ಇನ್ನು ತುಂಬ ಹಲವಾರು ಗೇಮ್ಸ್ ಇತ್ತು, ಅದನ್ನೆಲ್ಲ ಕೂಡ ಆಡ್ಕೊತಾ ಇದ್ದೀರಿ.
ಇನ್ನು ಈ ಥರ ಗೇಮ್ಸು ಇದೆಲ್ಲ ನನಗೆ ಹೆಸರು ಗೊತ್ತಿಲ್ಲ. ಇದ್ರ ಮೇಲೆ ಎರಡು ಹಗ್ಗ ಇಟ್ಟಿರ್ತಾರೆ ಮೇಲೆ. ಇದೊಂಥರ ರೌಂಡಾಗಿ ಒಂದು ಸ್ಟೆಪ್ ಆದರೆ ಮೇಲೆ ಒಂದು ರೌಂಡು. ಈ ಮಿಲ್ಟ್ರಿಯವರಾಗಿರಲಿ, ಪೊಲೀಸ್ ಟ್ರೈನಿಂಗ್ ಆಗಿರಲಿ, ಇವರೆಲ್ಲ ಈ ಥರ ಗೇಮ್ಸ್ ಕೊಡ್ತಾರೆ ನೋಡಿ. ಇದರಲ್ಲೆಲ್ಲ ಪಾಸ್ ಆದ್ರೇ ಅವ್ರು ಸೆಲೆಕ್ಟ್ ಆಗೋದು ಅಂತೇಳ್ಬಿಟ್ಟು ಅದನ್ನೇ ಮಾತಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇದರಲ್ಲಿ ಯಾರು ಫಸ್ಟ್ ಬರ್ತಾರೆ, ಯಾರು ಬೇಗ ಬರ್ತಾರೆ ಅವರು ಸೆಲೆಕ್ಷನ್ ಆಗ್ತಾರೆ ಅಂತೇಳ್ಬಿಟ್ಟು. ಇವಾಗ ಮೇಲೆ ನೋಡ್ತಾ ಇರ್ಬೋದು ನೀವು, ಯಾರೋ ಹುಡುಗಿ ಆಡ್ತಾ ಇದ್ದಾರೆ. ಅದೊಂಥರ ಗೇಮು. ನಾವಿದೆಲ್ಲ ಆಡಿಕೊಂಡು ಅದೆಲ್ಲ ಆಡಿರೋದು ವೀಡಿಯೋನೇ ಮಾಡ್ಕೊಂಡಿಲ್ಲ. ಇವರು ನಮ್ಮ ಹಸ್ಬೆಂಡ್ ಏನು ಮಾಡಿದ್ದಾರೆ, ಕ್ರಿಕೆಟ್ ಅಂದರೆ ಇವ್ರಿಗೆ ತುಂಬ ಇಷ್ಟ. ಆ ಕಡೆ ಎಲ್ಲ ಬಾಯ್ಸ್ ಎಲ್ಲ ಕ್ರಿಕೆಟ್ ಆಡ್ತಾಯಿದ್ರೆ ಅವರೆಲ್ಲ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಇದು ಆಡಿಬಿಟ್ಟು ಅವ್ರು ಅಲ್ಲಿ ಹೋಗ್ಬಿಟ್ರ. ನಾನು ಕೆಳಗಡೆ ರೌಂಡ್ ಆಡಿರೋದು ಮಾತ್ರ ವೀಡಿಯೋ ಮಾಡಿದ್ದಾರೆ, ಮೇಲೆ ಆಡಿರೋದನ್ನೆಲ್ಲ ವೀಡಿಯೋ ಮಾಡೇ ಇಲ್ಲ. ಇನ್ನು ಅವರೆಲ್ಲ ಕ್ರಿಕೆಟ್ ಆಡೋದು, ವಾಲಿಬಾಲು, ಶಟ್ಲ್ ಕಾಕು ಇದನ್ನೆಲ್ಲ ಆಡಿಕೊಂಡು ಅಲ್ಲೇ ಟೈಮ್ ಆಗೋಯ್ತು. ಇನ್ನು ಈ ಥರ ಗೇಮ್ಸ್ ಕೂಡ ಇತ್ತು, ಶಟ್ಲ್ ಕಾಕು, ವಾಲಿಬಾಲು ಮತ್ತು ಕ್ರಿಕೆಟು ಇದನ್ನೆಲ್ಲ ಕೂಡ ಆಡ್ತಾಯಿದ್ವಿ. ನಮ್ಮ ಹಸ್ಬೆಂಡ್ ವಾಲಿಬಾಲ್ ಆಡ್ತಾಯಿದ್ರು, ನಾವು ಈ ಕಡೆ ಶಟ್ಲ್ ಕಾಕ್ ಆಡ್ಕೊಂಡ್ರಿ. ಇನ್ನೇ ಟೈಮ್ 2 ಗಂಟೆ ಆಗೇ ಹೋಯಿತು. ಇನ್ನು ಲಂಚ್ಗೂ ಕೂಡ ಹೊರಟ್ವಿ. ಇನ್ನು ಲಂಚ್ಗೆ ಬಂದುಬಿಟ್ಟು ವೆಜಿಟೇರಿಯನೇ ಇತ್ತು, ನಾನ್ ವೆಜ್ಜು ಇತ್ತು. ವೆಜಿಟೇರಿಯನಲ್ಲಿ ಬಂದುಬಿಟ್ಟು ಚಪಾತಿ, ಪನ್ನೀರ್ ಮಸಾಲ, ಆಮೇಲೆ ಗೀ ರೈಸು, ಮೊಸರು ಬಜ್ಜಿ, ಕ್ಯಾಬೇಜ್ ಫ್ರೈ, ಪಾಯಸ, ಹಪ್ಳ, ಅನ್ನ, ರಸ ಈ ಥರ ಇತ್ತು. ತುಂಬಾ ಚೆನ್ನಾಗಿತ್ತು ವೆಜಿಟೇರಿಯನು. ನಾನು ಬಂದುಬಿಟ್ಟು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ವೆಜಿಟೇರಿಯನ್ನೇ ತಿಂದೆ. ಇನ್ನು ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ನಾನ್ ವೆಜ್ ತಿಂದರು. ಅವ್ರಿಗೆ ಬಂದುಬಿಟ್ಟು chicken biryani, chicken gravy, fish fry, ಇನ್ನು ಮಾಮೂಲಿ ಅನ್ನ ಸಾಂಬಾರು ಮತ್ತು ಐಸ್ ಕ್ರೀಮ್ ಕೂಡ ಕೊಟ್ಟಿದ್ದರು, ಪಾಯಸ ಇದೆಲ್ಲ ಕೊಟ್ಟಿದ್ದರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ, ಆದರೆ ಒಂಥರ ಶೆಕೆ ಥರ ಆಗ್ತಾಯಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಫಸ್ಟು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬಿಟ್ರಿ. ಸ್ವಿಮ್ಮಿಂಗ್ ಪೂಲಲ್ಲಿ ನೋಡ್ತಾ ಇರ್ಬೋದು ನೀವು, ವಾಟರ್ ಫಾಲ್ಸ್ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹಿಂದ್ಗಡೆ ಎಲ್ಲ. ನೀರು ಕೂಡ ಅಷ್ಟೇ ತುಂಬಾ ಕ್ಲೀನಾಗಿ ಚೆನ್ನಾಗಿತ್ತು.
ಇನ್ನು ನಾನು ಬಂದುಬಿಟ್ಟು ಡ್ರೆಸ್ ಎತ್ಕೊಂಬಂದಿದ್ದೆ, ಆದರೆ ಇಂಟ್ರೆಸ್ಟ್ ಇರಲಿಲ್ಲ ಆಡೋದಕ್ಕೆ. ನಾವೇನು ಮಾಡಿದ್ರಿ, ಚಿಕ್ಕ ಸ್ವಿಮ್ಮಿಂಗ್ ಪೂಲಲ್ಲಿ ಕಾಲೆಲ್ಲ ಇಟ್ಕೊಂಡು ಈ ಥರ ನಾನು ಅಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಮಾತ್ರ ಹೋಗಿ ಆಡ್ತಾಯಿದ್ರು. ಇನ್ನು ಬಂದ್ಬಿಟ್ಟು ರೈನ್ ಡ್ಯಾನ್ಸ್ ಕೂಡ ಆನ್ ಮಾಡಿಬಿಟ್ರೆ ಅಲ್ಲಿ ಮಳೆ ಬರೋ ಥರ ವಾಟ್ರೆಲ್ಲ ಬರ್ತಾಯಿತ್ತಲ್ಲ, ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋದು ಬಿಟ್ಬಿಟ್ಟು ಎಲ್ಲರೂ ರೈನ್ ಡ್ಯಾನ್ಸ್ ಆಡೋದಕ್ಕೆ ಹೋಗ್ಬಿಟ್ರು. ಇನ್ನು ನಾವು ಕೂಡ ಹೋಗ್ಬಿಟ್ರಿ. ಅಲ್ಲಿ ಡ್ಯಾನ್ಸು ಆ ಜೋಶಲ್ಲಿ ಎಲ್ಲರೂ ಆಡ್ತಾಯಿದ್ರೆ ನಮಗೂ ಆಡ್ಬೇಕು ಅನ್ಸ್ಬಿಡ್ತಾ. ಇನ್ನು ಎಲ್ಲರೂ ಹೋಗಿ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಎಲ್ಲರೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ. ಇನ್ನು ನಮ್ಮ ಹಸ್ಬೆಂಡ್ ಒಂದು ಕಡೆ, ಇವ್ರ ಗ್ರೂಪ್ ಎಲ್ಲ ಒಂದು ಕಡೆ, ನಮ್ಮ ಗ್ರೂಪ್ ಎಲ್ಲ ಒಂದು ಕಡೆ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಬಂದುಬಿಟ್ಟು ಇವಾಗ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇತ್ತು, ಅದನ್ನು ಕೂಡ ವೀಡಿಯೋ ಮಾಡ್ಕೊತಾ ಇದ್ದೆ. ಇದು ಡ್ರ್ಯಾಗನ್ ಫ್ರೂಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ, ಏನೋ ಕಾಯಿ ಅಂದ್ಕೊಂಡು ಹೋಗ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು ಇದು ಡ್ರ್ಯಾಗನ್ ಫ್ರೂಟ್ ಅಂದ್ಬಿಟ್ಟು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಣ್ಣಾಗಿದ್ರೆ ಒಂದು ಇರ್ತಾ ಇರಲಿಲ್ಲ. ಇನ್ನು ಇದನ್ನೆಲ್ಲ ನೋಡಿಕೊಂಡು ಲಾಸ್ಟ್ ಗೇಮ್ ಒಂದು ಆಡಿರಲಿಲ್ಲ, ಇದನ್ನು ಕೂಡ ಪಝಲ್ ಗೇಮು, ಇದನ್ನು ಕೂಡ ಆಡ್ಕೊಂಡ್ರಿ. ಇನ್ನು ಸ್ನ್ಯಾಕ್ಸ್ಗೆ ಬಂದ್ಬಿಟ್ಟು ಬಜ್ಜಿ, ಟೀ, ಕಾಫಿ ಎಲ್ಲ ಕೊಟ್ಟಿದ್ದರು. ಇನ್ನು ಅದನ್ನೆಲ್ಲ ತಿನ್ಕೊಂಡು ನಾವು 6 ಗಂಟೆಗೆ ಹೊರಟ್ರಿ. ಇನ್ನು ಮನೆಗೆ ಬರೋಷ್ಟರಲ್ಲಿ 8 ಗಂಟೆ ಆಗೇ ಹೋಯಿತು, 8:30 ಮೇಲೆ ಆಗೋಯ್ತು. ಟ್ರಾಫಿಕ್ ಬೇರೆ ಇತ್ತಲ್ಲ ಈವ್ನಿಂಗು. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.